Hi hello friends, welcome back to my YouTube channel. Friends, ನೀವ್ಯಾರಾದ್ರೂ first time ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದಲ್ಲೇ ಪೂರ್ತಿಯಾಗಿ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತಹ ಒಂದು ವಿಡಿಯೋ. ಮನೆಯಲ್ಲಿ ಹಣದ ಕೊರತೆ ಉಂಟಾಗುತ್ತದೆ. ಶೀಘ್ರದಲ್ಲಿ ಈ ವಾಸ್ತು ಸಲಹೆಗಳನ್ನು ಅಳವಡಿಸಿಕೊಳ್ಳಿ. ತುಂಬ ಕಷ್ಟಪಟ್ಟು ಜೀವನದಲ್ಲಿ ಹಣ ಸಂಪಾದಿಸಲು ಶ್ರಮಿಸುತ್ತೀರಿ, ಆದರೂ ಸಹ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗಲಿಲ್ಲ ಎಂದರೆ ತುಂಬ ಜೀವನದಲ್ಲಿ ನೋವನ್ನು ನೋಡಿರುತ್ತೀರಿ. ಒಮ್ಮೆ ಇದನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗಬಹುದು. ಏಕೆಂದರೆ ಈ ವಿಡಿಯೋದಲ್ಲಿ ನಾವು ದೈನಂದಿನ ಜೀವನದಲ್ಲಿ ಮಾಡುವ ಕೆಲವು ತಪ್ಪುಗಳ ಬಗ್ಗೆ ತಿಳಿಸಲಾಗಿದೆ. ಇದರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಣದ ಕೊರತೆ ಉಂಟಾಗುತ್ತದೆ. ನೀವು ವಾಸ್ತು ಸಲಹೆಗಳನ್ನು ತಪ್ಪಾಗಿ ತಿಳಿದುಕೊಂಡಿರಬಹುದು. ಯಾವುದು ಎಂಬುದು ತಿಳಿಯೋಣ. ನೀವು ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದರೆ ಅದರಿಂದ ನಿಮಗೆ ತುಂಬ ತೊಂದರೆ ಆಗಬಹುದು. ನೀವು ಸಾಲದಲ್ಲಿ ಮುಳುಗಬಹುದು ಮತ್ತು ಮನೆಯಲ್ಲಿ ಬಡತನ ಬರಬಹುದು. ಆದ್ದರಿಂದ ಕೆಳಗೆ ನೀಡಲಾದ ಕೆಲವು ವಾಸ್ತು ಸಲಹೆಗಳನ್ನು ತಕ್ಷಣವೇ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಅದೆಲ್ಲಿರುವಂತಹ ವಸ್ತುಗಳನ್ನು ಸರಿಯಾದ ಜಾಗದಲ್ಲಿ ಸರಿಯಾಗಿ ಇಡಬೇಕಾಗುತ್ತದೆ. ಎಲ್ಲಿ ಬೇಕೋ ಅಲ್ಲಿ ಮನೆಯಲ್ಲಿ ನಿಮ್ಮ ಬಟ್ಟೆ, ಚಪ್ಪಲಿ, ಶೂ, ಮುದ್ದ ಮತ್ತು ಮುಂತಾದ ವಸ್ತುಗಳನ್ನು ಮನೆಯಲ್ಲಿ ಸರಿಯಾಗಿ ಜೋಡಿಸಬೇಕು. ಇದು ತುಂಬ ತಪ್ಪು, ಏಕೆಂದರೆ ಇದರಿಂದ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾಳೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಉಂಟಾಗುತ್ತದೆ. ನೀರನ್ನು ವ್ಯರ್ಥ ಮಾಡಬೇಡಿ. ಕೆಲವರಿಗೆ ನೀರಿನ ಟ್ಯಾಪ್ ತೆರೆದಿಟ್ಟು ನೀರನ್ನು ಹರಿಯಲು ಬಿಡುವ ಅಭ್ಯಾಸವಿರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಅಶುಭವಾಗುತ್ತದೆ. ಇದರಿಂದ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು ಮತ್ತು ಮಾನಸಿಕವಾಗಿ ದುರ್ಬಲರಾಗಬಹುದು. ಮನೆಯಲ್ಲಿ ನೀರಿನ ಹರಿವು ದಕ್ಷಿಣ ದಿಕ್ಕಿನ ಕಡೆಗೆ ಇದ್ದರೆ ಹಣವು ಎಂದಿಗೂ ನಿಲ್ಲದಿರಬಹುದು. ಇದರಿಂದ ಕೆಲಸಗಳು ಕೆಡಬಹುದು. ಕೆಲಸಗಳು ಯಾವುದೇ ತೊಂದರೆ ಆಗುವುದಿಲ್ಲ. ಪದೇ ನೀರಿನಲ್ಲಿ ವ್ಯರ್ಥ ಆದಷ್ಟು ಧನನಷ್ಟವೂ ಹೆಚ್ಚು ಎಂದು ನಂಬಲಾಗುತ್ತದೆ. ಬಾಗಿಲಿನ ಮುಂದೆ ಅಡುಗೆ ಮಾಡುವ ಸ್ಥಳ ಇರಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಅಡುಗೆಯ ಬಾಗಿಲು ಒಲೆಯ ಮುಂದೆ ಇರಬಾರದು. ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕಸದ ಬುಟ್ಟಿಯನ್ನು ಇಲ್ಲಿ ಇಡಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಕಸದ ಬುಟ್ಟಿಯನ್ನು ಇಡುವ ದಿಕ್ಕು ಸಹ ಮುಖ್ಯವಾಗುತ್ತದೆ. ಮನೆಯ ಒಳಗೆ ಎಲ್ಲಿಯಾದರೂ ಕಸದ ಬುಟ್ಟಿಯನ್ನು ಇಡಬಾರದು. ನೀವು ಅದನ್ನು ಮರೆತು ಮುಖ್ಯದ್ವಾರದಲ್ಲಿ ಇಟ್ಟರೆ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ಆರ್ಥಿಕ ಸ್ಥಿತಿ ಕೆಡಬಹುದು. ಹಾಗೆಯೇ ನೆಕ್ಸ್ಟು ಅಡುಗೆಯ ಈ ರೀತಿಯಾಗಿರುವ ವಾಸ್ತುಶಾಸ್ತ್ರದ ಪ್ರಕಾರ ಗ್ಯಾಸ್ ಅಥವಾ ಒಲೆಯ ಮೇಲೆ ಯಾವಾಗಲೂ ಪಾತ್ರೆ ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ.
ಪೂಜಾ ಸ್ಥಳದ ನಂತರ ಅಡುಗೆ ಮನೆಯು ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಇಲ್ಲಿ ಅನೇಕ ದೇವತೆಗಳ ವಾಸವಿರುತ್ತದೆ. ಆದ್ದರಿಂದ ಗ್ಯಾಸ್ ಯಾವಾಗಲೂ ಪಾತ್ರೆ ಇಡಬಾರದು. ಜೊತೆಗೆ ಕೆಲವರು ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇಡುತ್ತಾರೆ. ಇದು ಸರಿಯಲ್ಲ. ಇದರಿಂದ ಮನೆಯಲ್ಲಿ ಯಾರಾದರೂ ಒಬ್ಬರು ಯಾವಾಗಲೂ ಆರೋಗ್ಯ ಅನಾರೋಗ್ಯದಿಂದ ಬಳ ಬಳಲುತ್ತಿರುತ್ತಾರೆ ಮತ್ತು ಆದಾಯದ ಮೂಲಗಳು ಕಡಿಮೆ ಆಗತೊಡಗುತ್ತದೆ. ಮುಖ್ಯ ದ್ವಾರದ ಮುಂದೆ ಈ ವಸ್ತುಗಳು ಇರಬಾರದು. ನಿಮ್ಮ ಮನೆಯ ಮುಂದೆ ಮರ, ವಿದ್ಯುತ್ ಕಂಬ, ದೊಡ್ಡ ಕಲ್ಲು ಇದ್ದರೆ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಜೊತೆಗೆ ಶತ್ರುಗಳ ಸಂಖ್ಯೆಯಲ್ಲಿ ಏರಿಕೆ ಆಗುತ್ತದೆ. ವ್ಯಾಪಾರ ಮತ್ತು ಆರ್ಥಿಕವಾಗಿ ದುಷ್ಟವಾಗಬಹುದು. ಆದ್ದರಿಂದ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಮತ್ತು ಆದಾಯ ಕೆಡಬಹುದು. ಮನೆಯಲ್ಲಿ ಒಡೆದ ಚಿತ್ರಗಳನ್ನು ಇಡಬೇಡಿ. ಒಡೆದ ಚಿತ್ರಗಳನ್ನು ಮನೆಯಲ್ಲಿ ಇಡಬಾರದು ಎಂದು ನೀವು ಕೇಳಿರಬಹುದು. ಇದರಿಂದ ಕುಟುಂಬ ಸಂಬಂಧಗಳಲ್ಲಿ ಒಡಕು ಉಂಟಾಗುತ್ತದೆ ಮತ್ತು ವಿವಾದಗಳ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಒಡೆದ ಚಿತ್ರಗಳನ್ನು ಇಡಬೇಡಿ, ತಕ್ಷಣವೇ ತೆಗೆದುಹಾಕಿ. ಮನೆಯ ಮುಖ್ಯ ದ್ವಾರದಲ್ಲಿ ಕತ್ತಲೆ ಇರಬಾರದು. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕತ್ತಲೆ ಇದ್ದರೆ ಅದು ತುಂಬ ಅಶುಭವಾಗಿರುತ್ತದೆ. ಮುಖ್ಯ ದ್ವಾರದಲ್ಲಿ ಕತ್ತಲೆ ಇದ್ದರೆ ಚೆನ್ನಾಗಿ ನಡೆಯುತ್ತಿರುವ ಕೆಲಸಗಳು ಕೆಡಕಾಗಬಹುದು. ಆದ್ದರಿಂದ ತುಂಬ ಕಷ್ಟಪಟ್ಟರೂ ಕೆಲವು ಕೆಲಸಗಳು ಯಶಸ್ಸು ಸಿಗದಿರಬಹುದು. ಮುಖ್ಯದ್ವಾರವು ಸಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸುವ ಸ್ಥಳವಾಗಿದೆ. ಆದ್ದರಿಂದ ಮುಖ್ಯದ್ವಾರದ ಮುಂದೆ ಯಾವಾಗಲೂ ಸ್ವಚ್ಛತೆಯಿಂದ, ಬೆಳಕಿನಿಂದ ಕೂಡಿರಬೇಕು. ಬೆಳಿಗ್ಗೆ ಎದ್ದ ನಂತರ ಮೊದಲಿಗೆ ಮುಖ್ಯದ್ವಾರವನ್ನು ಕೆಲವು ಸಮಯ ತೆರೆದಿಡಬೇಕು ಮತ್ತು ಗುಡಿಸಬೇಕು. ಮುಖ್ಯದ್ವಾರವನ್ನು ಸ್ವಚ್ಛವಾಗಿದ್ದರೆ ಲಕ್ಷ್ಮೀದೇವಿಯು ಮನೆಗೆ ಪ್ರವೇಶಿಸುತ್ತಾಳೆ, ಸುಖ ಸಮೃದ್ಧಿಯು ಬರುತ್ತದೆ. ಬಾಗಿಲು ಮತ್ತು ಕಿಟಕಿಗಳನ್ನು ಸಂಪೂರ್ಣವಾಗಿ ತೆರೆದಿಡಬೇಡಿ. ಮನೆಯಲ್ಲಿ ಎಂದಿಗೂ ಬಾಗಿಲು ಮತ್ತು ಕಿಟಕಿಗಳನ್ನು ಸಂಪೂರ್ಣವಾಗಿ ತೆರೆದಿಡಬಾರದು. ಇದರಿಂದ ಮನೆಯಲ್ಲಿ ಒಡಕುಂಟು, ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗುತ್ತದೆ. ಹಾಗೆ ನೆಕ್ಸ್ಟು, ಬಾವಲಿಯ ಆವಾಸ ಅಶುಭ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬಾವಲಿಯ ಹೊಸ ವಾಸವು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ಮನೆಯಲ್ಲಿ ಯಾವಾಗಲೂ ವಾಸ್ತುದೋಷ ಉಂಟಾಗುತ್ತದೆ. ಆದ್ದರಿಂದ ಬಾವಲಿಗಳ ಪಕ್ಷಿಗಳು ಮನೆಗೆ ಬಾರದಂತೆ ಉಪಯೋಗ ಉಪಾಯಗಳನ್ನು ಮಾಡಬೇಕು. ರಾತ್ರಿ ಸಮಯದಲ್ಲಿ ಈ ವಸ್ತುಗಳನ್ನು ಬಳಸಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ರಾತ್ರಿಯ ಸಮಯದಲ್ಲಿ ಸುಗಂಧದ ದ್ರವ್ಯಗಳಂತಹ ವಸ್ತುಗಳನ್ನು ಬಳಸಬಾರದು. ಏಕೆಂದರೆ ತೀವ್ರವಾದ ಸುಗಂಧವು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ. ಮನೆಯಲ್ಲಿ ನಿಂತಿರುವ ಗಡಿಯಾರವನ್ನು ಇಡಬೇಡಿ. ಕೆಲವರು ಗಡಿಯಾರದಿದ್ದರೂ ಸಹ ಅದನ್ನು ಮನೆಯಲ್ಲಿ ತೂಗು ಹಾಕಿ ಹಾಕಿರುತ್ತಾರೆ. ವಾಸ್ತುಶಾಸ್ತ್ರ ಪ್ರಕಾರ ಇದು ತುಂಬ ಅಶುಭವಾಗಿದೆ ಎಂದು ಇದರಿಂದ ಆರ್ಥಿಕವಾಗಿ ತುಂಬ ನಷ್ಟವಾಗಬಹುದು. ನಿಂತಿರುವ ಗೋಡೆ ಗಡಿಯಾರವನ್ನು ತಕ್ಷಣ ತೆಗೆದು ಹಾಕಬೇಕು. ಇಲ್ಲದಿದ್ದರೆ ಇದು ನಿಮ್ಮ ಅದೃಷ್ಟಕ್ಕೆ ತಾಳ ಹಾಕಬಹುದು. ಅದೇ ಮನೆಯಲ್ಲಿ ಒಡೆದ ಅಥವಾ ನಿಂತಿರುವ ಗಡಿಯಾರವನ್ನು ಇಡಬಾರದು. ನಿಮ್ಮ ಆದಾಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ.
ಸಂಜೆಯ ಸಮಯದಲ್ಲಿ ಹಣವನ್ನು ಸಾಲವಾಗಿ ಕೊಡಬೇಡಿ. ಸಂಜೆ ಸಮಯದಲ್ಲಿ ಯಾರಾದರೂ ನಿಮ್ಮಿಂದ ಹಣವನ್ನು ಸಾಲವಾಗಿ ಕೇಳಿದರೆ ಕೊಡಬೇಡಿ. ಇತರರಿಗೆ ಸಹಾಯ ಮಾಡುವುದು ಒಳ್ಳೆಯದಾದರೂ ಬೆಳಿಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಹಣವನ್ನು ಸಾಲವಾಗಿ ಕೊಡಬಾರದು. ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಮನೆಯಲ್ಲಿ ಒಡೆದ ದೇವತೆಯ ಮೂರ್ತಿಗಳನ್ನು ಇಡಬೇಡಿ. ಕೆಲವರು ಪೂಜಾ ಸ್ಥಳದಲ್ಲಿ ಒಡೆದ ಮೂರ್ತಿಯನ್ನು ಇಟ್ಟುಕೊಂಡು ನಂತರ ಅವ ಅದರ ಪೂಜೆಯನ್ನು ಮಾಡುತ್ತಾರೆ. ಇದು ಸಂಪೂರ್ಣವಾಗಿ ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಒಡೆದ ದೇವತೆಯ ಮೂರ್ತಿಗಳನ್ನು ಮನೆಯಲ್ಲಿ ಇಡಬಾರದು. ಮೂರ್ತಿ ಒಡೆದಿದ್ದರೆ ಅದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಬೇಕು. ಇದರಿಂದ ಮೂರ್ತಿಯು ದೋಷವು ತಗಲುವುದಿಲ್ಲ. ತಿಜೋರಿಯನ್ನು ದಕ್ಷಿಣ ದಿಕ್ಕಿನ ಕಡೆಗೆ ಇಡಬೇಡಿ. ನಿಮ್ಮ ಮನೆಯ ತಿಜೋರಿ ಅಥವಾ ಹಣದ ಕಪಾಟಿನ ಮುಖವನ್ನು ದಕ್ಷಿಣ ದಿಕ್ಕಿನ ಕಡೆಗೆ ಇಡಬಾರದು. ಈ ದಿಕ್ಕಿನಲ್ಲಿ ಕಪಾಟಿನ ಮುಖವನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ದಿಕ್ಕಿನಲ್ಲಿ ಕಪಾಟಿನ ಮುಖವನ್ನು ಈ ರೀತಿ ಇಟ್ಟರೆ ತಾಯಿ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಇದು ಯಾವಾಗಲೂ ಖಾಲಿಯಾಗಿಯೇ ಇರುತ್ತದೆ ಮತ್ತು ಹಣವು ಉಳಿಸುವುದಿಲ್ಲ. ನೀವು ದಕ್ಷಿಣ ದಿಕ್ಕಿನಲ್ಲಿ ಕಪಾಟನ್ನು ಇಡಬೇಕಾದರೆ ಅದನ್ನು ತೆರೆಯುವಾಗ ಮುಖ ಉತ್ತರ ದಿಕ್ಕಿನ ಕಡೆಗೆ ಇರುವಂತೆ ಬಿಡಿ. ಈ ರೀತಿಯಾಗಿ ಇರುವ ಕಪಾಟು ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಜೇಡರ ಬಲೆ ಇರಬಾರದು. ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಜೇಡರ ಬಲೆ ಇದ್ದರೆ ಅದನ್ನು ತಕ್ಷಣ ತೆಗೆದುಹಾಕಿ. ಜೇಡರ ಬಲೆ ಇದ್ದ ನಿಮ್ಮ ಪ್ರ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಬೇಡರ ಬಲೆಯನ್ನು ನೋಡಿದರೆ ಆಲಸ್ಯವೆನಿಸುತ್ತದೆ ಮತ್ತು ಲಕ್ಷ್ಮೀದೇವಿಯ ವಾಸವು ಮನೆಯಲ್ಲಿ ಇರುವುದಿಲ್ಲ. ಲಕ್ಷ್ಮೀದೇವಿಯು ಸ್ವಚ್ಛತೆ ಇರುವ ಮನೆಯಲ್ಲಿ ವಾಸಿಸಲು ಇಷ್ಟಪಡುತ್ತಾಳೆ. ಆದ್ದರಿಂದ ಯಾವಾಗಲೂ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.